ದಾಂಡೇಲಿಯ ಹಾಲಮಡ್ಡಿ ಹತ್ತಿರ ಟಿಪ್ಪರ್ ಮತ್ತು ದ್ವಿಚಕ್ರ ವಾಹನ ಡಿಕ್ಕಿ, ಸವಾರನಿಗೆ ಗಾಯ, ದ್ವಿಚಕ್ರ ವಾಹನಕ್ಕೆ ಹಾನಿ. ದಾಂಡೇಲಿ ಹಳಿಯಾಳ ರಾಜ್ಯ ಹೆದ್ದಾರಿಯಲ್ಲಿ ಬರುವ ಹಾಲಮಡ್ಡಿಯ ಹತ್ತಿರ ಓವರ್ಟೇಕ್ ಮಾಡಿ ಬಂದ ಟಿಪ್ಪರೊಂದು ಒಮ್ಮೆಲೆ ಪಕ್ಕದ ರಸ್ತೆಗೆ ಯಾವುದೇ ಸಿಗ್ನಲ್ ನೀಡದೆ ತಿರುಗಿಸಿದ ಪರಿಣಾಮವಾಗಿ ಹಿಂದುಗಡೆಯಿಂದ ಬರುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿಯಾದ ಘಟನೆ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ನಡೆದಿದೆ. ಜಿಎ ಸೊನ್ನೆ ಒಂದು ಯು ಎರಡು ಎಂಟು ಸೊನ್ನೆ ಎಂಟು ಸಂಖ್ಯೆಯ ಟಿಪ್ಪರೊಂದು ಏಕಾಏಕಿ ಯಾವುದೇ ಸಿಗ್ನಲ್ ನೀಡದೆ ಹಾಲಮಡ್ಡಿಯ ಹತ್ತಿರವಿರುವ ಯುಜಿಡಿ ಸೆಪ್ಟಿಕ್ ಟ್ಯಾಂಕ್ ಕಡೆಗೆ ತಿರುಗಿಸಿದ ಪರಿಣಾಮವಾಗಿ ಹಿಂದುಗಡೆಯಿಂದ ಬರುತ್ತಿದ್ದ ಕೆಎ ಅರವತ್ತೈದು ಕೆ ಎರಡು ಐದು ಎರಡು ನಾಲ್ಕು ಸಂಖ್ಯೆಯ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿಯಾಗಿದೆ. ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನದ ಸವಾರ ಅಬ್ದುಲ್ ಎಂಬವರಿಗೆ ಗಾಯವಾಗಿದ್ದು, ದ್ವಿಚಕ್ರ ವಾಹನಕ್ಕೆ ಹಾನಿಯಾಗಿದೆ. ಗಾಯಗೊಂಡ ಅಬ್ದುಲ್ ಅವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಅದೇ ಸರ್, ತಪ್ಪು ಯಾರ್ದು? ಕಾರ್ದ, ಬೈಕಿಂದ, ಟ್ರಕ್ಕಿಂದ?
ಅವ್ ಏಕದಮ್ ಹಿಂಗೆ ಕಟ್ ಹೊಡ್ಯಾಂಟ್ಲಿ ಪಾಪ ಬಂದಾರ ಅವ್ರು. ಬಂದು ಹಿಂಗೆ ಕಟ್ ಹೊಡ್ಯಾಂಟ್ಲಿ ಮತ್ತು ಇವ್ರು ಸೀದಾ ಹೋಗೋಣ ಇವ್ರು ಬಂದಾರ್ರಿ. ನಾವು ಒಂದೇ ಇದ್ರಲ್ಲಿ.
ನೋಡ್ರಿ.